ಶಶಿಗೆ ಎಚ್ಚರವಾದಾಗ ಇನ್ನೂ ನಸುಕು. ಎಲ್ಲೋ ಹಕ್ಕಿಯ ಹಾಡಿನ ಇನಿದನಿ ಕೇಳಿ ಮನದಲ್ಲಿ ಉಲ್ಲಾಸ ಮೇಳಿಸಿತು. ನಿದ್ದೆಯಲ್ಲಿದ್ದ ಪತಿ ರವಿಕಾಂತನನ್ನೊಮ್ಮೆ ನೋಡಿದಳು. ಇನ್ನೂ ಪ್ರಿಯವಾಯಿತು. ಗಾಢವಾಗಿ ನಿದ್ರಿಸುತ್ತಿದ್ದ ಭಂಗಿ ಇಂದಾದರೂ ತಮ್ಮ ಮೌನ ಸಮರಕ್ಕೆ ಕೊನೆ ಬೀಳಬಹುದೆಂದು ಎಣಿಸಿ ಉತ್ಸುಕಳಾದಳು. ಮುಖದ ಮೇಲೆ ಮುಗುಳ್ನಗೆ ತೇಲಿಸುತ್ತಾ ಸರನ್ನೆದ್ದಳು. ಇಂದು ಸಿಹಿ ತಿಂಡಿ ಮಾಡಬೇಕು. ಸಿಹಿ ಬಾಯಿಗಿಟ್ಟಾಗಲಾದರೂ ಆತ ಯೋಚಿಸಬಹುದು ಎಂದು ಕೇಳಬಹುದು. ಇಂದೇಕೆ ಸಿಹಿ? ಆಗ ನಾನು ಹೇಳದೆ ಕ್ಯಾಲೆಂಡರ್ನತ್ತ ಗಮನ ಹರಿಸುತ್ತೇನೆ. ಅವನು ಕ್ಯಾಲೆಂಡರ್ ನೋಡುತ್ತಾನೆ. ಆಗ ಖಂಡಿತ ಅವನಿಗೆ ನೆನಪಾಗುತ್ತದೆ. ಕ್ಯಾಲೆಂಡರ್ನತ್ತ ಗಮನ ಹರಿಸುತ್ತೇನೆ. ಅವನು ಕ್ಯಾಲೆಂಡರ್ ನೋಡುತ್ತಾನೆ. ಆಗ ಖಂಡಿತ ಅವನಿಗೆ ನೆನಪಾಗುತ್ತದೆ. ಮುನಿಸೆಲ್ಲ ಹಾರಿ ಹೋಗುತ್ತದೆ. ರಜೆ ಹಾಕಲೇ ಕೇಳುತ್ತಾನೆ. ಬೆಟ್ಟದ ಮೇಲಿನ ಝರಿಯೆಡೆಗೆ ಹೋಗಬೇಕು. ನಮ್ಮಿಬ್ಬರನ್ನು ಹೊತ್ತ ಬೈಕು ಹಸುರು ವನರಾಜಿಗಳ ಮಧ್ಯೆ ತೂರಿ ಜೊಯ್ ಎಂದು ಸದ್ದು ಮಾಡುತ್ತಾ ಬೆಟ್ಟದ ನೆತ್ತಿ ಏರಬೇಕು. ಅಲ್ಲಿರುವ ಪುಟ್ಟ ಝರಿ ಜಲಪಾತದಂತೆ ಕಂಗೊಳಿಸುತ್ತದಂತೆ. ಇಲ್ಲವಾದರೆ ಊರ ಹೊರಗಿರುವ ಗಣೇಶನ ದೇವಸ್ಥಾನಕ್ಕಾದರೂ ಹೋಗಬೇಕು. ಹಾಗೆಯೇ ಕೆಳಗೆ ಊರಲ್ಲಿ ಒಂದು ಸಿನಿಮಾ ನೋಡಿ ಗಂಗಾಸಾಗರ್ನಲ್ಲಿ ಊಟ ಮಾಡಿ ಎನ್ನುವಾಗಲೇ ಹಾಲಿನವಳ ಕರೆ ಅವಳ ಹಗಲುಗನಸನ್ನು ಭಗ್ನಗೊಳಿಸಿತು. ಆದರೂ ತಿಂಡಿಯ ತಯಾರಿ ಅಷ್ಟೇನೂ ಸರಳವಾಗಿರಲಿಲ್ಲ ಶಶಿಗೆ. ಚಕಚಕನೆ ಓಡಾಡುತ್ತಾ ಅವನಿಗಿಷ್ಟವಾದ ಕ್ಯಾರೆಟ್ ಹಲ್ವಾದ ತಯಾರಿಕೆ ಆರಂಭಿಸಿದಳು. ಪ್ರತಿ ಬಾರಿ ಕೈ ಕೊಡುವ ಹಲ್ವಾ ಈ ಬಾರಿ ಪರವಾಗಿಲ್ಲ ಎನ್ನುವಷ್ಟು ಚೆನ್ನಾಗಿತ್ತು. 9 ಗಂಟೆಗೆಲ್ಲ ಸ್ನಾನ ಪೂಜೆ ಮುಗಿಸಿ ಹೊಸ ಸೀರೆಯುಟ್ಟು ಮಲ್ಲಿಗೆ ಮುಡಿದು ಮೇಜಿನ ಮೇಲೆ ಹಲ್ವಾ ಗೊಜ್ಜವಲಕ್ಕಿ ಇಟ್ಟು ನಿಂತಿದ್ದೇ ಬಂತು. ಸ್ನಾನ ಮುಗಿಸಿ ಬಂದ ರವಿಕಾಂತ ಅವಳತ್ತ ಒಮ್ಮೆಯೂ ದೃಷ್ಟಿ ಬೀರದೆ ಮೊಬೈಲ್ನಲ್ಲಿ ಮಾತುಕತೆ ನಡೆಸುತ್ತಾ ತಿಂಡಿ ತಿಂದ. ಇನ್ನು ಸ್ವಲ್ಪ ಎಂದು ಬಡಿಸಲು ಬಂದವಳನ್ನ ತಡೆದು ಬಾಗ್ಲು ಹಾಕೋ ಎನ್ನುತ್ತಾ ಹೊರಟ. ಅವಳ ಕಣ್ಗಳಾಗಲೇ ತುಂಬಿ ಬಂದಿದ್ದವು. ಅವನು ಹೆಲ್ಮೆಟ್ ಎತ್ತಿಕೊಳ್ಳಲು ತಿರುಗಿದಾಗ ಅವಳ ಕಂಗಳಲ್ಲಿ ತುಂಬಿ ನಿಂತಿದ್ದ ಜಲಪ್ರವಾಹವನ್ನು ಕಂಡ. ಅವಳು ಹೇಳಲಾಗದೆ ಒದ್ದಾಡುತ್ತಾ ಒಮ್ಮೆ ಕ್ಯಾಲೆಂಡರ್ನತ್ತ ನೋಡಿದಳು. ಅವನು ನೋಡಿದ. ಅದರಲ್ಲೇನಿದೆ ವಿಶೇಷ ಎಂದು ಯೋಚಿಸಿದ. ಇವತ್ತೇನು DSP Rajaram sir ನಮ್ಮ ಸ್ಟೇಷನ್ಗೆ ಭೇಟಿ ನೀಡಲು ಬರುತ್ತಿದ್ದಾರೆ. ಅದನ್ನು ಬಿಟ್ಟರೆ ಬೇರೇನೂ ವಿಷಯ ಹೊಳೆಯಲಿಲ್ಲ ಅವನಿಗೆ. ಛೇ, ಇವಳು ಹೀಗೆ ಸದಾ ಕಣ್ಣಲ್ಲಿ ಗಂಗೆ ತುಂಬಿಕೊಂಡೇ ಇರ್ತಾಳೆ ಎಂದುಕೊಂಡ. ಏಕೆಂದು ಕೇಳಲು ಅವನಲ್ಲಿ ಸಮಯವಿಲ್ಲ. ಸರಸರನೆ ಬೈಕೇರಿ ಹೊರಟ. ಇನ್ಸ್ಪೆಕ್ಟರ್ ರವಿಕಾಂತ್. ಶಶಿಗೆ ದುಃಖದ ಕಟ್ಟೆಯೊಡೆಯಿತು. ಹಾಸಿಗೆ ಮೇಲೆ ಬೋರಲು ಬಿದ್ದುಕೊಂಡೇ ದಿಂಬು ತೋಯಿಸಿದಳು. ಮುಡಿದ ಮಲ್ಲಿಗೆ ದಿಂಬಿನಡಿಯಲ್ಲಿ ಮುದ್ದೆಯಾಯಿತು. ಕಣ್ಣೀರ ಹೊಳೆಯೊಂದಿಗೆ ಅವಳ ನೆನಪು ಊರ ಕಡೆಗೆ ಹರಿದಿತ್ತು. ರಂಗಾಪುರದ ಹೆಸರಾಂತ ಜಮೀನುದಾರರೇ ಗೋಪಾಲರಾಯರು. ಕಣ್ಣು ಹಾಯಿಸುವಷ್ಟು ದೂರ ಹಸಿರಿನಿಂದ ನಳನಳಿಸುತ್ತಿದ್ದ ಹೊಲ ಗದ್ದೆಗಳು, ಮನೆ ತುಂಬ ಅಳು ಕಾಳು. ಸಾಧ್ವಿ ಪತ್ನಿ ಅನಸೂಯಮ್ಮ. ಇಬ್ಬರು ಗಂಡು ಮಕ್ಕಳ ನಂತರ ಕಿರಿಯವಳಾಗಿ ಜನಿಸಿದ ಶಶಿ ಎಲ್ಲರಿಗೂ ಅಕ್ಕರೆಯ ಕೂಸು. ಮುಟ್ಟಿದರೆ ಮಾಸುವಳೋ ಎಂಬಂತೆ ಇದ್ದ ಮಗುವನ್ನು ಅಜ್ಜಿ ತಾತಂದಿರಾಗಿಯಾಗಿ ಎಲ್ಲರೂ ಮುದ್ದು ಮಾಡಿದ್ದೇ ಮಾಡಿದ್ದು.
ಲಂಗ ತೊಡಿಸಿ ನೀರಿಗೆ ಚಿಮ್ಮಿಸಿ ಸಂಭ್ರಮಿಸಿದ್ದೇ ಬಂತು. ಗೋಪಾಲರಾಯರಿಗಂತೂ ಮಗಳ ಮೇಲೆ ಇನ್ನೂ ಮಮತೆ ಜಾಸ್ತಿ. ಆದ್ದರಿಂದಲೇ ಅವರು ರಾಜಕೀಯ ಧುರೀಣರಾದರೆಂಬುದು ಅವರ ನಂಬಿಕೆ. ಸುತ್ತಲಿನ ಹತ್ತೂರಿನಲ್ಲಿ ಪ್ರಭಾವಿ ವ್ಯಕ್ತಿಯಾಗಿ ಪಂಚಾಯಿತಿಯ ಮುಖ್ಯಸ್ಥನಾದಾಗ ಅವರಿಗೂ ಇದು ಸರಿ ಎನಿಸುತ್ತಿತ್ತು. ಗಂಡು ಮಕ್ಕಳು ಸುಭಾಷ್, ಸುಧೀರು ಜಮೀನಿನ ಉಸ್ತುವಾರಿ ನೋಡಿಕೊಳ್ಳುತ್ತಾ ತಂದೆಯ ದಾರಿಯಲ್ಲೇ ಸಾಗಿದ್ದರು. ಆದರೆ ಶಶಿ ಮಾತ್ರ ಎಲ್ಲರಿಗಿಂತ ಭಿನ್ನ. ತಾಯಿಯ ತಾಳ್ಮೆಯಂತೆ ತಂದೆಯಿಂದ ಹಠವೂ ಬಳುವಳಿಯಾಗಿ ಬಂದಿತ್ತು. ಚಿಕ್ಕಂದಿನಿಂದಲೂ ಶಶಿ ಕೊಂಚ ಗಂಡುಬೀರಿಯೇ. ಅಣ್ಣಂದಿರ ಗೆಳೆಯರ ಜತೆಗೆ ಆಟ. ಹಾಗೆ ಪರಿಚಯವಾದವನು ಸುಧೀರನ ಗೆಳೆಯ ರವಿಕಾಂತ್. ಊರಿನ ಮೇಷ್ಟ್ರ ಮಗ. ತಂದೆಯ ಸರಳ ಸ್ವಭಾವವನ್ನೇ ಎರಕ ಒಯ್ದಂತಿದ್ದ ರವಿ ಅಪ್ಪಟ ವಿಚಾರವಾದಿ. ಆದರೆ ಶಶಿಯನ್ನು ಕಂಡರೆ ಏನೋ ಸಲುಗೆ. ಅವಳ ಮೋಟು ಜಡೆಯೆಳೆದು ತಲೆಯ ಮೇಲೆ ಕಾಡು ಹೂ ಸುರಿದು ನಗುತ್ತಿದ್ದ. ಅವಳೂ ಕಡಿಮೆಯೇನಿಲ್ಲ. ಅಟ್ಟಿಸಿಕೊಂಡು ಬಂದು ಬೆನ್ನಿಗೆರಡು ಗುದ್ದುತ್ತಿದ್ದಳು. ಆದರೂ ಗಣಿತ ಹೇಳಿಕೊಡಲು ಶಶಿಗೆ ರವಿಯೇ ಆಗಬೇಕಿತ್ತು. ಸುಧೀರ, ಸುಭಾಷರಿಗೆ ಓದು ಹೆಸರಿಗಷ್ಟೆ. ಶಶಿಗೆ ಮಾತ್ರ ಓದಿನಲ್ಲಿ ಶ್ರದ್ಧೆ ಆಸಕ್ತಿ ಹುಟ್ಟಿದಾಗಿನಿಂದಲೇ ಬಂದಿತ್ತು. ರವಿ, ವಿಜ್ಞಾನದಲ್ಲಿ ಮೂರನೆಯ ಪಾಠ ಕಷ್ಟ ಕಣೋ, ಕೊಂಚ ಹೇಳಿಕೊಡು, ಗಣಿತ ಕೂಡ ಈ ಸಲ ಕಷ್ಟ ಆಗ್ತಾ ಇದೆ ಎಂದೆಲ್ಲ ರಾಗ ಎಳೆಯುವಳು. ಅವಳಿಗರ್ಥವಾಗುವಂತೆ ನಿಧಾನವಾಗಿ ಬಿಡಿಸಿ ಹೇಳಿದಾಗ ಅವಳ ಪ್ರಫುಲ್ಲತೆ ಆವರಿಸುತ್ತಿತ್ತು. ಆಗ ರವಿ ಅವಳ ಕಣ್ಣಲ್ಲಿ ಹೀರೋ ಆಗಿಬಿಡುತ್ತಿದ್ದ. ಗೋಪಾಲರಾಯರು ಮನಸ್ಸು ಮಾಡಿದ್ದರೆ ಮೇಷ್ಟ್ರು ಮನೆಗೆ ಬಂದು ಪಾಠ ಹೇಳಿಕೊಡುತ್ತಿದ್ದರು. ಆದರೆ ಅವರಿಗೆ ಇದೆಲ್ಲ ಮುಖ್ಯವಾಗಿರಲಿಲ್ಲ. ಹೆಣ್ಣು ಮಗುವಿಗೆ ಅಷ್ಟೆಲ್ಲ ವಿದ್ಯೆ ಏಕೆ? ಏನೋ ನಾಲ್ಕಕ್ಷರ ಚೆನ್ನಾಗಿ ಕಲಿತು ಒಳ್ಳೆಯ ಜಮೀನ್ದಾರರ ಮನೆ ಸೇರಿದರೆ ಲೆಕ್ಕಪತ್ರ, ಆಸ್ತಿ ತಾನೇ ನೋಡಿಕೊಳ್ಳುತ್ತಾಳೆ ಎಂಬ ಭಾವನೆಯಷ್ಟೆ. ಆದರೂ ತಾನಾಗೇ ಓದುವ ಮಗಳ ಬಗ್ಗೆ ಅವರಿಗೆ ಒಳಗೊಳಗೇ ಹೆಮ್ಮೆ ಇದ್ದರೂ ಸುಳ್ಳಲ್ಲ. ಅದಕ್ಕೆಂದೇ ರವಿ, ಶಶಿ ಸದಾ ಜೊತೆಗಿದ್ದರೂ ಆಕ್ಷೇಪಿಸುತ್ತಿರಲಿಲ್ಲ. ಬದಲಾಗಿ ರವಿ ಅವಳಿಗೇನೋ ಕಷ್ಟ ನೋಡಿ ಸ್ವಲ್ಪ ಹೇಳಿಕೊಡಪ್ಪ ಎಂದು ಹೇಳುತ್ತಿದ್ದರು. ಅನಸೂಯಮ್ಮನೂ ಅಷ್ಟೆ. ಅದಕ್ಕೆ ಇಂಬು ಕೊಡುತ್ತಿದ್ದರು. ರವಿಗೆ ಇನ್ನೂ ಉತ್ಸಾಹ ಹೆಚ್ಚುತ್ತಿತ್ತು. ಕಾಲ ಕಳೆಯಿತು. ಋತುಮಾನ ಬದಲಾಗಿ ಓಡಿ ಒಂದರ ಹಿಂದೊಂದು ಸಾಲಾಗಿ ಬರತೊಡಗಿದವು. ಶಶಿ ಇನ್ನೂ ಹುಡುಗಿಯೇ ಆಗಿದ್ದರೂ ರವಿ ಪ್ರಬುದ್ಧನಾದ. ತಮ್ಮಿಬ್ಬರ ನಡುವಿನ ಸಾಮಾಜಿಕ ಅಂತರ ಸ್ಪಷ್ಟವಾಗೇ ಅರಿವಾಯಿತು. ಶಶಿಯನ್ನು ಕಾಣುವ ಅವಕಾಶಗಳನ್ನು ತಾನೇ ಆದಷ್ಟು ಕಡಿಮೆ ಮಾಡಿ ಓದಿನಲ್ಲಿ ತೊಡಗಿಸಿಕೊಂಡ. ಮನಸ್ಸಿಗೆ ತಿಳಿ ಹೇಳಿ ಅದರ ಮೇಲೊಂದು ತೆರೆಯನ್ನೆಳೆದ. ಆದರೆ ಶಶಿಗೆ ಮಾತ್ರ ಅದೇ ಹಠ. ಲೋ ರವಿ, ಯಾಕೋ ಇತ್ತೀಚೆಗೆ ನಮ್ಮನೆಗೆ ಬರಲ್ಲ ನೀನು ಎನ್ನುತ್ತಾ ಮೇಷ್ಟ್ರ ಮನೆಗೆ ನುಗ್ಗುತ್ತಿದ್ದಳು. ರವಿ ಡಿಗ್ರಿ ಮುಗಿಸಿದ. ಸಬ್ಇನ್ಸ್ಪೆಕ್ಟರ್ ಹುದ್ದೆಯನ್ನಲಂಕರಿಸಿದ.
ಗೋಪಾಲರಾಯರ ಬೆಂಬಲವೂ ಜತೆಗಿತ್ತು. ಇತ್ತ ಶಶಿಯ ಸೌಂದರ್ಯ ವೃದ್ಧಿಸಿ ಹೂವಾಗಿ ಅರಳಿತು. ಚೆಲ್ಲಾಟ ಮಾಯವಾಗಿ ಲಜ್ಜೆ ಆವರಿಸಿತು. ಬುದ್ಧಿ ಡಿಗ್ರಿ ಓದುತ್ತಿದ್ದರೂ ಮನದಲ್ಲಿ ರವಿಕಾಂತನ ಆರಾಧನೆ ನಿರಂತರವಾಗಿ ನಡೆಯುತ್ತಿತ್ತು. ಅವಳು ಡಿಗ್ರಿ ಪರೀಕ್ಷೆ ಬರೆದಾಕ್ಷಣ ಗೋಪಾಲರಾಯರು ಮದುವೆಗೆ ಹವಣಿಸಿದರು. ಸುತ್ತೂರಿನಲ್ಲಿನ ಜಮೀನ್ದಾರರ ವಂಶಾವಳಿಗಳನ್ನೇ ತರಿಸಿ ವರ ಶೋಧನ ಆರಂಭಿಸಿದರು. ಆದರೆ ಅವಳೋ ಮನದಲ್ಲಿ ಮಾಲೆ ಹಾಕಿಯಾಗಿತ್ತು. ರವಿಕಾಂತನನ್ನು ಬಿಟ್ಟು ಇನ್ನಾರನ್ನೂ ಕಣ್ಣೆತ್ತಿ ನೋಡಲಾರೆನೆಂದಾಗ ಮನೆಯಲ್ಲಿ ಬಾಂಬು ಸ್ಫೋಟಿಸಿತು. ಗೋಪಾಲರಾಯರು ದಿಗ್ಭ್ರಾಂತರಾದರು. ಚಿಕ್ಕಂದಿನಿಂದ ಅವರಿಬ್ಬರನ್ನು ಅವರಿಷ್ಟದಂತೆ ಕೂಡಿ ಆಡಲು ಬಿಟ್ಟಿದ್ದೇ ತಪ್ಪಾಯಿತೆಂದು ಯೋಚಿಸತೊಡಗಿದರು. ಸುಧೀರ, ಸುಭಾಷರು ಮುಖ ತಿರುವಿ ತಮ್ಮ ಅಸಂತೃಪ್ತಿ ವ್ಯಕ್ತಪಡಿಸಿದರು. ಆದರೆ ಅನಸೂಯಮ್ಮ ಮಾತ್ರ ಮಗಳ ಆಯ್ಕೆಯನ್ನು ಮೆಚ್ಚಿಕೊಂಡರು. ಏನಿದೆ ಈ ಜಮೀನ್ದಾರರಲ್ಲಿ? ಬರೀ ದರ್ಪ, ಅಹಂಕಾರ, ಒಳಗೆಲ್ಲ ಬರೀ ಟೊಳ್ಳು. ತಲೆ ಬಗ್ಗಿಸಿ ಬಾಳೋದರಲ್ಲಿ ಆಯಸ್ಸು ಕಳೆಯುತ್ತೆ. ಅವಳು ಓದಿದವಳು. ರವಿಕಾಂತ ಬಹಳ ಒಳ್ಳೆಯ ಹುಡುಗ. ಮೊದಲಿನಿಂದಲೂ ಗೊತ್ತು. ಅವಳನ್ನು ಕಣ್ಣ ರೆಪ್ಪೆಯಂತೆ ನೋಡಿಕೊಳ್ಳುತ್ತಾನೆ ಎನಿಸಿ ಒಳಗೊಳಗೇ ಸಂತೋಷವೂ ಆಗಿತ್ತು. ಶಶಿಯ ನಿರ್ಧಾರ ಕೇಳಿ ರವಿಯ ಮನೆಯಲ್ಲಿ ಅನಿರೀಕ್ಷಿತ ಬದಲಾವಣೆಗಳಾದವು. ರವಿ ಹಿಗ್ಗಿನಿಂದ ಆಕಾಶದಲ್ಲೇ ತೇಲಾಡಿದ. ಮನದ ಮೇಲೆಳೆದಿದ್ದ ತೆರೆಯನ್ನು ಕಿತ್ತೊಗೆದ. ಮೇಷ್ಟ್ರು ಸ್ಥಿತಪ್ರಜ್ಞರಂತೆ ನಡೆಯುವುದನ್ನೆಲ್ಲ ವೀಕ್ಷಿಸಲಾರಂಭಿಸಿದರು. ಹುಡುಗಿಯೇ ಹೀಗೆ ಹಠ ಹಿಡಿದಿದ್ದು ಕಮಲಮ್ಮನವರಿಗೆ ಮುಜುಗರ ತಂದಿತ್ತು. ಇದೇನ್ರೀ ಕತೆ ಎಂದು ಪತಿಯೊಂದಿಗೆ ಅಲವತ್ತುಕೊಂಡಳು. ಮೇಷ್ಟ್ರು ತಮ್ಮ ಪತ್ನಿಗೆ ಸಮಾಧಾನ ಹೇಳುತ್ತಾ, ಕಮಲ, ನೀನ್ಯಾಕೆ ಕಳವಳಪಡ್ತಿ? ಇದರಲ್ಲಿ ನಮ್ದಾಗ್ಲಿ ರವಿದಾಗ್ಲಿ ಏನೂ ತಪ್ಪಿಲ್ಲ. ಎಲ್ಲ ಭಗವಂತನ ಇಚ್ಛೆ. ಅವಳ ಇಷ್ಟಪಟ್ಟಿದ್ದಾಳೆ, ಅವರೇ ನಿರ್ಧಾರ ತೆಗೆದುಕೊಳ್ಳಲಿ ಎಂದು ನುಡಿದಿದ್ರು. ಆದರೆ ನಿರ್ಧಾರ ತೆಗೆದುಕೊಳ್ಳುವುದು ಗೋಪಾಲರಾಯರಿಗೆ ಅಷ್ಟು ಸುಲಭವಾಗಿರಲಿಲ್ಲ. ಸಾಮ ದಾನ ಭೇದೋಪಾಯಗಳಿಗೆ ಶಶಿ ಮಣಿಯಲಿಲ್ಲ. ದಂಡವನ್ನು ಪ್ರಯೋಗಿಸುವುದರಿಂದ ಪ್ರಯೋಜನವಿಲ್ಲವೆಂದು ಅರಿತರು. ರವಿಯನ್ನು ಯಾವುದೋ ಊರಿಗೆ ಎತ್ತಂಗಡಿ ಮಾಡಿಸಿದರು. ಶಶಿ ಮೌನವ್ರತ ಹಿಡಿದಳು. ಅವಳ ಹಠ ಗೋಪಾಲರಾಯರಿಗೆ ಚೆನ್ನಾಗಿ ಗೊತ್ತು. ಇವಳು ಯಾವುದಕ್ಕೂ ಮಣಿಯುವುದಿಲ್ಲವೆಂದು ಅರಿತು ಸಂಧಾನಕ್ಕಾಗಿ ಮೇಷ್ಟ್ರ ಮನೆಯ ಮೆಟ್ಟಲೇರಿದರು. ಮಗಳ ಮೇಲಿನ ಮಮತೆ ಎಲ್ಲೋ ಹಾರಿಹೋಗಿತ್ತು. ಬರೀ ಹೆತ್ತ ಕರ್ತವ್ಯ ಪಾಲನೆಯೊಂದಿಗೆ ಉಳಿದಿತ್ತು. ಅಣ್ಣಂದಿರು ಮುಖ ತಿರುವಿದರು. ಆದರೂ ತಮ್ಮ ಅಂತಸ್ತಿಗನುಗುಣವಾಗಿ ಧಾಮ್ ಧೂಮ್ ಎಂದು ಮದುವೆ ಮಾಡಿಕೊಟ್ರು. ಅಮ್ಮನ ಮನಪೂರ್ತಿ ಹರಕೆಯೊಂದಿಗೆ ಶಶಿ ರವಿಯ ಮನೆ ಮನ ಸೇರಿದಳು. ದಿನಗಳು ಹಕ್ಕಿಯಂತೆ ಹಾರಾಡುತ್ತಾ ಬಹು ವೇಗವಾಗಿ ಕಳೆಯುತ್ತಿದ್ದವು. ಮದುವೆಯ ಬಳುವಳಿಯೋ ಎಂಬಂತೆ ರವಿಗೆ ಬಡ್ತಿ ದೊರೆತು ಶಿವಮೊಗ್ಗಕ್ಕೆ ವರ್ಗವಾಯಿತು. ಮೇಷ್ಟ್ರ ದಂಪತಿಗಳು ಬಂದು ಮಗ ಸೊಸೆಗೆ ಮನೆ ಹೊಂದಿಸಿಕೊಟ್ಟು ಊರಿಗೆ ಹಿಂತಿರುಗಿದರು. ರವಿ ಶಶಿಯನ್ನು ಅಂಗೈಯೊಳಗಿನ ಅರಗಿಣಿಯಂತೆ ನೋಡಿಕೊಳ್ಳುತ್ತಿದ್ದ. 6 ತಿಂಗಳು ಯಾವ ಮಾಯದಲ್ಲುರುಳಿದವೋ ಗೊತ್ತಾಗಲಿಲ್ಲ. ಆಫೀಸಿನಲ್ಲೆಲ್ಲ ಹೊಸ ಸುದ್ದಿ ಹಬ್ಬಿತು. ಕಡತಗಳ ವಿಲೇವಾರಿ, ಹಳೆಯ ಕೇಸುಗಳ ಪರಿವೀಕ್ಷಣೆ ಇತ್ಯಾದಿ ಆರಂಭವಾಗಿತ್ತು. ಎಲ್ಲೆಲ್ಲೂ ನವಚೈತನ್ಯ ಎದ್ದು ಕಾಣುತ್ತಿತ್ತು.
ಶಿವಮೊಗ್ಗಕ್ಕೆ ವರ್ಗವಾಗಿ ಬರುತ್ತಿದ್ದರು ರಾಜಾರಾಂ ದಕ್ಷ ಅಧಿಕಾರಿ. ಕಾರಣ ಡಿಎಸ್ಪಿ ರಾಜಾರಾಂ ಶುದ್ಧ ಹಸ್ತ, ಸ್ವತಃ ಕಠಿಣ ಪರಿಶ್ರಮಿ. ಹೀಗಾಗಿ ಕೆಳಗಿನವರೆಲ್ಲ ಸರಿಯಾಗಿ ಕೆಲಸ ಮಾಡಲೇಬೇಕಿತ್ತು. ಕೆಲವರಿಗೆ ಅವರ ಆಗಮನ ಇರಿಸು ಮುರಿಸಾದರೂ ರವಿಗೆ ಆನಂದವಾಗಿತ್ತು. ಅವರಿಂದ ಸೈ ಎನಿಸಿಕೊಂಡ್ರೆ ಭವಿಷ್ಯವೆಲ್ಲ ಸುಖಮಯ. ಒಳ್ಳೆಯ ಕೆರಿಯರ್. ತನ್ನ ಕಾರ್ಯದಕ್ಷತೆಯನ್ನು ಅವರಿಗೆ ತೋರಿಸಲೇಬೇಕೆಂದು ಅತೀವ ಉತ್ಸಾಹಿತನಾದ ರವಿ ಅವರಿಂದ ಶಹಬ್ಬಾಸ್ಗಿರಿ ಪಡೆಯಬೇಕೆಂಬ ಆಸೆ ಅವನಲ್ಲಿ ಬೆಳೆದು ಹೆಮ್ಮರವಾಯಿತು. ಶಶಿಯ ಮುಂದೆಯೂ ಯಾವಾಗಲೂ ಇದೇ ವಿಷಯವೇ. ಅಂತೆಯೇ ಎಲ್ಲರೂ ಕಾತರಿಸುತ್ತಿದ್ದಂತೆ ರಾಜಾರಾಂ ಸರ್ ಬಂದೂ ಆಯಿತು. ಡಿಎಸ್ಪಿಯವರು ಎಲ್ಲ ಕಿರಿಯ ಅಧಿಕಾರಿಗಳ ಸಭೆ ಕರೆದು ಲೋಪದೋಷಗಳನ್ನು ಸರಿಪಡಿಸಲಾರಂಭಿಸಿದರು. ಒಬ್ಬೊಬ್ಬರಿಗೂ ಒಂದೊಂದು ಜವಾಬ್ದಾರಿ ವಹಿಸಿದರು. ರವಿ ಯಾವುದೇ ಕಂಪ್ಲೇಂಟ್ ಬಂದ ತಕ್ಷಣ ವಿಚಾರಣೆ ಆರಂಭವಾಗಬೇಕು. I expect more than you from you young man ಎಂದು ರವಿಯ ಬೆನ್ನು ತಟ್ಟಿದರು. ರವಿ ರೋಮಾಂಚಿತನಾಗಿ ಸೆಲ್ಯೂಟ್ ಮಾಡಿ ಎಸ್ ಸರ್ ಎಂದ. ಅಂದಿನಿಂದಲೇ ಆರಂಭವಾಯಿತು. ಕೆಲಸ ಬಾಕಿ ಉಳಿದಿದ್ದ, ಬೀರು ಸೇರಿದ್ದ ಹಳೆಯ ಫೈಲ್ಗಳೆಲ್ಲ ಧೂಳು ಒರೆಸಿಕೊಂಡು ಮೇಜಿಗೆ ಬಂದವು. ಪೆಂಡಿಂಗ್ ಕೇಸ್ಗಳೆಲ್ಲ ಕರಗಲಾರಂಭಿಸಿದವು. ಉಳಿದಿದ್ದ ಕಂಪ್ಲೇಂಟ್ಗಳೆಲ್ಲ ವಿಚಾರಣೆಗೆ ಬಂದವು. ಅವರ ಆಡಳಿತದ ಎಲ್ಲ ಸ್ಟೇಷನ್ಗಳು ಚಟುವಟಿಕೆಯಿಂದಿರುಗಿದ್ದವು. ರವಿಯ ರೂಪವೇ ಈಗ ಬದಲಾಯಿತು. ಕೆಲಸ, ಕೆಲಸ, ಸದಾ ಕೆಲಸದ ಜಪ. ಕೈಯಲ್ಲಿ ಯಾವಾಗಲೂ ಫೋನ್. ಅವನೀಗ ಶಶಿಗೆ ಅಪರೂಪವಾದ. ಬೆಳಿಗ್ಗೆ ತಿಂಡಿ ತಿಂದು ಬೈಕೇರಿ ಮನೆ ಬಿಟ್ರೆ ತಿರುಗಿ ಬರಲು ಸಮಯದ ಸೀಮಾರೇಖೆಯೇ ಇಲ್ಲ. ಶಶಿ ಕಾದು ಕಾದು ಸುಸ್ತಾದ ಮೇಲೆ ರಾತ್ರಿ ಯಾವುದೋ ಹೊತ್ತಿನಲ್ಲಿ ಬಂದವನು ಊಟ ಮಾಡಿದರೆ ಉಂಟು, ಇಲ್ಲವಾದರೆ ಇಲ್ಲ. ಬೆಳಗಾದೊಡನೆ ರಾಜಾರಾಂ ಸರ್ ಗುಣ ಗಾನ ಕರ್ತವ್ಯದ ಕರೆ ಬಂದಾಗ ತಿಂಡಿಗೂ ಕತ್ತರಿ ಬೀಳುತ್ತಿತ್ತು. ಕೈಯಲ್ಲಿ ಫೋನ್ ಹಿಡಿದೇ ಬೈಕೇರಿ ಹಾರುತ್ತಿದ್ದ. ಯಾವುದೋ ಸಂದರ್ಭದಲ್ಲಿ ರವಿ ರಾಜಾರಾಂರನ್ನು ಶಶಿಗೆ ತೋರಿಸಿದ್ದು. ಆರಡಿ ಎತ್ತರ. ಅದಕ್ಕೆ ಸರಿಯಾದ ಮೈಕಟ್ಟು, ಹುರಿಯಾದ ಮೀಸೆ, ಗಂಭೀರವಾದ ವ್ಯಕ್ತಿತ್ವ, ಪ್ರಾಮಾಣಿಕತೆ, ದಕ್ಷತೆ, ಶಿಸ್ತು ಮೈವೆತ್ತಂತಿದ್ದರೂ ಆ ಕಂಗಳಲ್ಲಿ ಏನೋ ಮಾರ್ದವತೆ, ಮಾನವೀಯತೆ ಮೈಲೇಸಿ ಕ್ರೂರಿಯಲ್ಲ ಎಂದು ಸಾರುತ್ತಿದ್ದವು. ಅವರ ವ್ಯಕ್ತಿತ್ವ ತನ್ನನ್ನೇ ಆಕರ್ಷಿಸುತ್ತಿದೆ. ಇನ್ನು ರವಿಯ ಪಾಡೇನು ಎಂದು ಮನವನ್ನು ಸಂತೈಸಿದಳು. ಶಶಿ ಕಾಯುವಿಕೆ ಮೇರೆ ಮೀರುತ್ತಿದ್ದರೂ ಸಹನೆ ಕಲಿತಳು. ಕಸೂತಿ, ರಂಗೋಲಿ ಇತ್ಯಾದಿ ಹವ್ಯಾಸ ಬೆಳೆಸಿಕೊಂಡಳು. ಅಚ್ಚುಕಟ್ಟಾಗಿ ಅಡುಗೆ ಮಾಡುವುದನ್ನು ಕಲಿತಳು. ವಾರಗಳುರುಳಿ ತಿಂಗಳಾದವು. ತಿಂಗಳುರುಳಿ ಎರಡಲ್ಲ ಮೂರಾದವು. ಮೂರು ಹೋಗಿ ಆರರ ಸನಿಹ ಬಂದಾಗ ಶಶಿಯ ಸಹನೆಯ ಕಟ್ಟೆಯಲ್ಲಿ ಬಿರುಕುಗಳು ಕಾಣಿಸತೊಡಗಿದವು. ಚಿಕ್ಕದಾಗಿ ಆಕ್ಷೇಪಿಸಿದರೂ ದೊಡ್ಡ ರಾಮಾಯಣವನ್ನೇ ಮಾಡುತ್ತಾ, ನನ್ನದು ಪೊಲೀಸ್ ಕೆಲಸ, ಅದರ ರೀತಿ ನೀತಿಯೇ ಹೀಗೆ. ನನ್ನ ಸಮಯ ಕೇಳಿ ತಲೆ ತಿನ್ನಬೇಡ. ನೀನು ಸಮಯ ಕಳೆಯಲು ಯಾವುದಾದರೂ ಕೆಲಸಕ್ಕೆ ಸೇರು ಎನ್ನುತ್ತಾ ಕೂಗಾಡುತ್ತಿದ್ದ ರವಿ, ಈ ಸಮಯದಲ್ಲಿ ನನಗೆ ಅಗತ್ಯವಾದುದು ನಿನ್ನ ಸಾಂಗತ್ಯವೇ ಹೊರತು ಕೆಲಸ ಮತ್ತು ಸಂಬಳಗಳಲ್ಲ ಎಂದು ಶಶಿಯ ಹೃದಯ ಚೀರಿತು. ಅರ್ಥೈಸುವ ವ್ಯವಧಾನ ಅವನಿಗಿರಲಿಲ್ಲ. ಅದನ್ನು ಮುಂದೆ ಬಂದ ಭಾನುವಾರವೂ ಅವನಿಗೆ ವಿಪರೀತ ಕೆಲಸ. ಬೆಳಿಗ್ಗೆ ಮನೆಯಿಂದ ಹೊರಟವ ತಿರುಗಿ ಬಂದಾಗ ರಾತ್ರಿ 10 ಆಗಿತ್ತು. ಕಾದು ಕಾದು ಕೆಂಪಾಗಿದ್ದ ಶಶಿ ಸಿಡಿದೆದ್ದು ಕೂಗಾಡಿದಳು. ಅವನೇನು ಕಮ್ಮಿ, ನನ್ನ ಕೆಲಸದ ಬಗ್ಗೆ ಮೊದಲೇ ಗೊತ್ತಿರಲಿಲ್ವೇ? ಆಸೆಪಟ್ಟು ಹಠ ಮಾಡಿ ಮದುವೆಯಾಗಿದ್ದು ನೀನು, ನಾನೇನು ಬೇಡಿಕೊಂಡಿರಲಿಲ್ಲ ಎಂದು ಬಿಟ್ಟ. ಅಷ್ಟೇ. ಶಶಿ ಅವನತ್ತಲೇ ನೋಡುತ್ತಾ ಕಲ್ಲಿನಂತೆ ನಿಂತುಬಿಟ್ಲು.
ಅವನಿಂದ ಈ ಮಾತುಗಳನ್ನು ಕನಸಲ್ಲೂ ಊಹಿಸಿರಲಿಲ್ವೇನೋ. ಅವಳ ಚಿತ್ತವನ್ನು ಕಲಕಿ ಕೋಪವನ್ನೆಲ್ಲ ಆಪೋಶನ ತೆಗೆದುಕೊಂಡು ದುಃಖದ ರೂಪ ಕೊಟ್ಟಿತಾ ಮಾತು. ರವಿಗೂ ತನ್ನ ಮಾತುಗಳು ಕಠಿಣವೆನಿಸಿದರೂ ಸುಮ್ಮನಿದ್ದ. ಕಾಲ ಮಿಂಚಿತ್ತು. ಮಾತುಗಳು ಮುತ್ತುಗಳಂತೆ ಹೊರಬಿದ್ದು ಚದುರಿ ಹೋಗಿದ್ದವು. ವಿವೇಕ ಚುಚ್ಚುತ್ತಿದ್ದರೂ ಸುಮ್ಮನೆ ಹೋಗಿ ಮಲಗಿದ. ಕಣ್ಣೀರ ಹೊಳೆ ಹರಿಸುತ್ತಾ ಶಶಿ ಮೌನವಾದಳು. ಹೇಳಲಾಗದ ಸಂಕಟ. ತವರಿನ ಕಡೆ ತಿರುಗಲು ಮುಖವಿಲ್ಲ. ಅತ್ತೆ ಮನೆಯಲ್ಲಿ ಕೇಳಿಕೊಳ್ಳುವ ಹಾಗಿಲ್ಲ. ಎಲ್ಲ ಸ್ವಯಂಕೃತಾಪರಾಧ. ಅಂದಿನಿಂದಲೇ ಮೌನ ಸಮರ ಆರಂಭವಾಗಿತ್ತು. ಯಾರೊಬ್ಬರೂ ಅದನ್ನು ಕೊನೆಗಾಣಿಸದೆ ಮುಂದುವರೆಸಿದರು. ಇಂದಾದರೂ ಅದಕ್ಕೊಂದು ಅಂತ್ಯ ಹಾಡುವ ಅವಳ ನಿರೀಕ್ಷೆಯನ್ನು ಹುಸಿಮಾಡಿ ಹೊರಟು ಹೋಗಿದ್ದ ರವಿ. ಯೋಚಿಸುತ್ತಾ ನೆನೆದ ದಿಂಬನ್ನು ತಳ್ಳಿ ಏನೋ ನಿರ್ಧಾರಕ್ಕೆ ಬಂದವಳಂತೆ ಎದ್ದಳು. ಶಶಿ ಯಾವುದೋ ಹಳೆಯ ಕಡತವನ್ನು ಪರಿಶೀಲಿಸುತ್ತಿದ್ದ. ರಾಜಾರಾಂ ಪೇದೆಯ ಬೂಟಿನ ಶಬ್ದಕ್ಕೆ ಎಚ್ಚೆತ್ತರು. ಪೇದೆ, ಸರ್, ಮಹಿಳೆಯೊಬ್ಬರು ಇದನ್ನು ನಿಮಗೆ ಕೊಡಲು ಹೇಳಿದರು ಎಂದು ಬಿಳಿಯ ಕವರೊಂದನ್ನು ಅವರ ಕೈಗಿತ್ತು. ಅವರು ಅದನ್ನು ತಿರುಗಿಸಿ ನೋಡುತ್ತಾ ಏನಿದು ಎಂದು ಕೇಳಿದರು. ಅವನು ಕಂಪ್ಲೇಂಟಂತೆ ಸರ್ ಎಂದು ಉತ್ತರಿಸಿದ. ಅವರು ತುಸು ಕೋಪದಿಂದಲೇ ಅವನತ್ತ ನೋಡಿ, ಕಂಪ್ಲೇಂಟ್ ತೆಗೆದುಕೊಳ್ಳುವ ರೀತಿ ಗೊತ್ತಿಲ್ಲವೇ ನಿನಗೆ? ಇನ್ಸ್ಪೆಕ್ಟರ್ ರವಿಯ ಹತ್ತಿರ ಕಳಿಸಬಾರದಿತ್ತೇ ಎಂದು ಹೇಳಿದರು. ಪೇದೆ, ಇಲ್ಲ ಸರ್, ನಿಮಗೇ ಅಂತೆ, ನಿಮಗೆ ಕೊಡಲು ಹೇಳಿ ಹೊರಟು ಹೋದರು ಎಂದು ನುಡಿದ. ಅವನಿಗೆ ಹೊರಗೆ ಹೋಗುವಂತೆ ಸನ್ನೆ ಮಾಡಿ ಅದನ್ನು ಬಿಡಿಸಿದರು. ಓದುತ್ತಿದ್ದಂತೆ ಅವರ ಮುಖ ಗಂಭೀರವಾಯಿತು. ಕೊನೆಗೆ ಮೀಸೆಯಡಿಯಲ್ಲೇ ಕಿರುನಗೆ ಕಾಣಿಸಿಕೊಂಡಿತು. ಅದರೊಳಗಿನ ವಿಷಯ ಮನಕ್ಕೆ ತಟ್ಟಿತು. ಪೊಲೀಸ್ ಅಧಿಕಾರಿಯಾದರೇನು, ಮಿಡಿಯುವ ಹೃದಯವಿತ್ತು ಅವರಲ್ಲಿ. ಮಾಗಿದ 50ರ ವಯಸ್ಸು. ಇಬ್ಬರು ಹೆಣ್ಣುಮಕ್ಕಳ ತಂದೆ. ಸಾಕಲ್ಲವೇ? ಅದನ್ನು ಹಿಂದಿನಂತೆಯೇ ಮಡಿಸಿ ಪೇದೆಯನ್ನು ಕರೆದು ಲಕೋಟೆಯೊಳಗಿಟ್ಟು ಏನೋ ತಿಳಿಹೇಳಿದರು. ಇಡೀ ದಿನ ಕಡತ, ವಿಚಾರಣೆಗಳೊಂದಿಗೆ ಏಗಿ ಸುಸ್ತಾಗಿದ್ದ ರವಿ ಪೇದೆ ಬಂದಾಗ ಪ್ರಶ್ನಾರ್ಥಕವಾಗಿಯೇ ನೋಡಿದ. ಪೇದೆ, ಇದು ಸರ್ ಹತ್ತಿರ ಮಹಿಳೆಯೊಬ್ಬರು ಕೊಟ್ಟ ಕಂಪ್ಲೇಂಟಂತೆ. ಇವತ್ತಿನ ಕೊನೆಯ ಕಂಪ್ಲೇಂಟು ಎಂದು ಲಕೋಟೆಯೊಂದನ್ನು ಕೈಗಿತ್ತ. ರವಿ ಆಶ್ಚರ್ಯದಿಂದ ಅವನನ್ನು ನೋಡುತ್ತಾ ಸರ್ ಹತ್ತಿರವೇ ಎಂದು ಕೇಳಿದ. ಪೇದೆ, ಹೌದು, ಅಗತ್ಯವಾಗಿ ಬೇಗ ನೋಡ್ಬೇಕಂತೆ ಸರ್ ಹೇಳಿದರು ಎಂದು ಹೊರಟು ಹೋದ. ಮೇಜಿನ ಮೇಲಿಟ್ಟ ನೀರು ಕುಡಿಯುತ್ತಾ ರವಿ, ಸರ್ ಸ್ನೇಹಿತರೋ ಇಲ್ವೇ ಸಂಬಂಧಿಗಳೋ ಇರಬೇಕು ಎಂದುಕೊಳ್ಳುತ್ತಾ ಲಕೋಟೆ ಬಿಡಿಸಿ ಓದುತ್ತಾ ಹೋದ. ಅದು ರಾಜಾರಾಮ್ ರವರಿಗೆ ಬರೆದಿತ್ತು. ಡಿಎಸ್ಪಿ ರಾಜಾರಾಮ್ರಿಗೆ, ಮಾನ್ಯರೇ, ನಾನು ತಮ್ಮ ದಕ್ಷತೆ ಮತ್ತು ಪ್ರಾಮಾಣಿಕತೆಯ ಬಗ್ಗೆ ಕೇಳಿ ಬಲ್ಲೆ. ಅದಕ್ಕಾಗಿ ತಮ್ಮ ಬಗ್ಗೆ ಅತೀವ ಗೌರವವಿದೆ. ತಾವು ನನ್ನ ಪಿತಾ ಸ್ವರೂಪರೆಂದು ತಿಳಿದು ನನ್ನ ಸಮಸ್ಯೆಗೆ ಪರಿಹಾರ ಹುಡುಕುವಿರೆಂದು ನಂಬಿದ್ದೇನೆ. ನನ್ನ ಇನ್ಸ್ಪೆಕ್ಟರ್ ಪತಿ ತಮ್ಮ ಇಲಾಖೆಯಲ್ಲೆಲ್ಲೋ ಕಳೆದು ಹೋಗಿದ್ದಾರೆ. ಓದುತ್ತಿದ್ದಂತೆ ರವಿಯ ಎದೆ ಧಸಕ್ಕೆಂದಿತು. ಇನ್ಸ್ಪೆಕ್ಟರ್ ಕಳೆದು ಹೋದ್ರೆ? ಯಾರು ಕಳೆದು ಹೋಗಿದ್ದು? ಮಧ್ಯಾಹ್ನವೇ ಮೀಟಿಂಗ್ನಲ್ಲಿ ಎಲ್ಲ ಸಿಕ್ಕಿದ್ರಲ್ಲ, ಲಿಂಗರಾಜು, ವೆಂಕಟ್, ಕೃಷ್ಣ, ಅನ್ಸಾರಿ ಸೇರ್ ಎಲ್ಲ ಇದ್ರಲ್ಲ, ಮತ್ಯಾರು ಕಳೆದಿದ್ದು ಎಂದು ಯೋಚಿಸುತ್ತಾ ಮುಂದೆ ಓದಿದ. ನಾವು ಪ್ರೀತಿಸಿ ಮದುವೆಯಾದ್ವು. ತುಂಬ ಸುಖವಾಗಿಯೂ ಇದ್ದೆವು. ನೀವು ಆಫೀಸಿಗೆ ಕಾಲಿರಿಸಿದ ಕ್ಷಣದಿಂದ ನಿಮ್ಮ ಶಹಬ್ಬಾಸ್ಗಿರಿ ಗಿಟ್ಟಿಸಿಕೊಳ್ಳುವ ಭರದಲ್ಲಿ ಅವರು ಕೆಲಸದಲ್ಲಿ ಕಳೆದು ಹೋಗಿದ್ದಾರೆ. ನನ್ನಿಂದ ಕಳಚಿ ಹೋಗಿದ್ದಾರೆ. ಮನೆಯನ್ನೇ ಮರೆತಿದ್ದಾರೆ. ಇಂದು ನಮ್ಮ ವಿವಾಹದ ಪ್ರಥಮ ವಾರ್ಷಿಕೋತ್ಸವವೆಂಬುದನ್ನು ಮರೆತಿದ್ದಾರೆ. ದಯವಿಟ್ಟು ಅವರನ್ನು ಬೇಗ ಹುಡುಕಿಕೊಡಿ. ವಿವರಗಳು: 6 ಅಡಿ ಎತ್ತರ, ನಸುಗಂಪು ಮೈಬಣ್ಣ, ಚಿಕ್ಕ ಚಿಕ್ಕ ಕಣ್ಣುಗಳು, ಅಗಲವಾದ ಹಣೆ. ಹೆಸರು ಇನ್ಸ್ಪೆಕ್ಟರ್ ರವಿಕಾಂತ್. ಓದುತ್ತಾ ಕುರ್ಚಿಯಲ್ಲೇ ಕುಸಿದ ರವಿ. ಹೋ, ಹಾಗಾದರೆ ಶಶಿ ಬಂದು ಕೊಟ್ಟು ಹೋಗಿರ್ಬೇಕು. ಛೇ, ನಮ್ಮ ವೈಯಕ್ತಿಕ ವಿಚಾರವನ್ನು ಹೀಗೆ ಸರ್ ಹತ್ತಿರ ಎಂದುಕೊಳ್ಳುತ್ತಿದ್ದಂತೆ ಬೆಳಗಿನ ದೃಶ್ಯ ನೆನಪಾಯಿತು. ನಮ್ಮ ಮದುವೆ ಪ್ರಥಮ ಆನಿವರ್ಸರಿಯಲ್ವೇ? ಪಾಪ, ಅದಕ್ಕೆ ಶಶಿ ಹೊಸ ಸೀರೆಯುಟ್ಟು ಸಿಹಿ ತಿಂಡಿ ಮಾಡಿ ನಿಂತಿದ್ದಳೇನೋ. ನಾನು ಗಮನಿಸಲೇ ಇಲ್ಲ. ಛೇ, ನನ್ನ ಮರೆವಿಗಿಷ್ಟು ಎಂದು ತನ್ನನ್ನು ತಾನೇ ನಿಂದಿಸಿಕೊಂಡ. ಅವಳು ಕಂಬನಿ ತುಂಬಿದ ಕಣ್ಣುಗಳಿಂದೊಮ್ಮೆ ಕ್ಯಾಲೆಂಡರ್ನತ್ತ ನೋಡಿದ ರೀತಿ ನೆನಪಾಗುತ್ತಿದ್ದಂತೆ ಕೋಪ ಕರಗಿ ನೀರಾಯಿತು. ಸರ್ಗೆ ತಿಳಿದ ವೈಯಕ್ತಿಕ ವಿಚಾರದ ಬಗೆಗಿನ ಮುನಿಸು ಹಾರಿಹೋಯಿತು. ಪಶ್ಚಾತ್ತಾಪದ ಭಾವ ಆವರಿಸಿತು. ತಕ್ಷಣ ಯಾರೋ ಹೆಗಲ ಮೇಲೆ ಕೈಯಿಟ್ಟ ಅನುಭವವಾಯಿತು. ತಿರುಗಿದರೆ ರಾಜಾರಾಮ್ ಸರ್ ನಿಂತಿದ್ದರು. ಮುಖದಲ್ಲಿ ಮುಗುಳ್ನಗೆ ಇತ್ತು. ನಿನ್ನ ವೈಯಕ್ತಿಕ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡುತ್ತಿದ್ದೇನೆಂದು ಭಾವಿಸಬೇಡ ರವಿ. ನಾನು ನಿನ್ನ ಬಾಸ್ ಅಷ್ಟೇ ಅಲ್ಲ, ಹಿತೈಷಿ ಕೂಡ. ಸಂಸ್ಕಾರ ಕೆರಿಯರ್ನಷ್ಟೇ ಮುಖ್ಯ ಮೈ ಬಾಯ್. ಬಹುಶಃ ಅದಕ್ಕಿಂತಲೂ ಹೆಚ್ಚು. ಬದುಕಿಗಾಗಿ ಕೆರಿಯರ್, ಅದೇ ಬದುಕಲ್ಲ. ಅವೆರಡೂ ಜತೆ ಜತೆಗೆ ಸಾಗಿದರೆ ಬಾಳು ಸುಖಮಯವಾಗುತ್ತದೆ. ಕಮಾನ್, ತಕ್ಷಣವೇ ಈ ಕಂಪ್ಲೇಂಟ್ನ ವಿಚಾರಣೆ ಆರಂಭವಾಗಬೇಕು. ಇನ್ನೆಂದೂ ಇಂಥ ಕಂಪ್ಲೇಂಟ್ಗೆ ಅವಕಾಶ ಕೊಡಬಾರ್ದು. ಬಿ ಫಾಸ್ಟ್ ಎಂದರು. ಅವರ ಕಂಗಳಲ್ಲಿ ತುಂಟ ನಗೆಯೊಂದು ಇಣುಕುತ್ತಿತ್ತು. ರವಿಯ ಮುಖದಲ್ಲೂ ಮುಗುಳ್ನಗು ಹೊರಸೂಸಿತು. ಒತ್ತಡರಹಿತವಾಗಿ ಪಶ್ಚಾತ್ತಾಪದ ಭಾವದೊಂದೊಡಗಿದ ಅಂತರಾಳದ ನಿರ್ಮಳ ನಗೆ. ತಕ್ಷಣವೇ ಅವನಿಗೆ ತನಗಾಗಿ ತಂದೆಯನ್ನೇ ದೂರಿಸಿದ ಶಶಿಯ ಮುಗ್ಧ ಮುಖ ಮನದ ಪರದೆಯ ಮೇಲೆ ಮೂಡಿತು. ತಡವಿಲ್ಲದೆ ಬೈಕು ಹತ್ತಿ ಮೈಸೂರ್ಪಾಕನ್ನು ಮಲ್ಲಿಗೆ ಹೂವನ್ನು ಹೊತ್ತು ದೌಡಾಯಿಸಿತು. ಕೊನೆಯ ಕಂಪ್ಲೇಂಟ್ಗೆ ಸಂಪೂರ್ಣ ನ್ಯಾಯ ದೊರಕಿತು. ಸ್ನೇಹಿತರೆ, ಈ ಪುಟ್ಟ ಕತೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.